ಎಲ್ಲರಿಗೂ ನಮಸ್ಕಾರಗಳು. Gidavagi baggaddu maravagi baggite. ಈ ಗಾದೆ ಮಾತಿನ ವಿವರಣೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. ಗಾದೆ ವೇದಕ್ಕೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆ ವೇದಕ್ಕೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆ ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು. ಗಾದೆ ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು. ಈ ಮೇಲಿನ ಗಾದೆ ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತೆ, ಈ ಮೇಲಿನ ಗಾದೆ ತುಂಬ ಪ್ರಸಿದ್ಧವಾಗಿದೆ. ವಿವರಣೆ: ಯಾವುದೇ ಗಿಡಗಳನ್ನು ಚಿಕ್ಕದಿದ್ದಾಗಲೇ ನಮಗೆ ಬೇಕಾದ ರೀತಿಯಲ್ಲಿ ಬಗ್ಗಿಸಿಕೊಳ್ಳಬಹುದು. ಯಾವುದೇ ಗಿಡವನ್ನು ಚಿಕ್ಕದಿದ್ದಾಗಲೇ ನಮಗೆ ಬೇಕಾದ ರೀತಿಯಲ್ಲಿ ಬಗ್ಗಿಸಿಕೊಳ್ಳಬಹುದು. ಆದರೆ ಮರವಾಗಿ ಬೆಳೆದು ನಿಂತಾಗ ಬಗ್ಗಿಸಲು ಸಾಧ್ಯವಾಗುವುದಿಲ್ಲ. ಆದರೆ ಮರವಾಗಿ ಬೆಳೆದು ನಿಂತಾಗ ಬಗ್ಗಿಸಲು ಸಾಧ್ಯವಾಗುವುದಿಲ್ಲ. ಅದೇ ರೀತಿ ನಾವು ಮಕ್ಕಳನ್ನು ಚಿಕ್ಕವರಿದ್ದಾಗ ಮಕ್ಕಳಿಗೆ ಒಳ್ಳೆಯ ಬುದ್ಧಿ ಸಂಸ್ಕಾರವನ್ನು ಕೊಟ್ಟಾಗ ಅದು ಕಲಿತು ಮುಂದೆ ಉಳಿಸಿಕೊಂಡು ಹೋಗುತ್ತದೆ. ಅದೇ ರೀತಿ ನಾವು ಮಕ್ಕಳನ್ನು ಚಿಕ್ಕವರಿದ್ದಾಗ ಮಕ್ಕಳಿಗೆ ಒಳ್ಳೆಯ ಬುದ್ಧಿ ಸಂಸ್ಕಾರವನ್ನು ಕೊಟ್ಟಾಗ ಅದು ಕಲಿತು ಮುಂದೆ ಉಳಿಸಿಕೊಂಡು ಹೋಗುತ್ತದೆ. ಈ ಗಾದೆ ಮಾತಿನ ಅರ್ಥ, ಯಾವುದೇ ಒಂದು ಮಗುವನ್ನು ನಾವು ಚಿಕ್ಕವರಿದ್ದಾಗಲೇ ತಿದ್ದಬೇಕು. 3 ವರ್ಷದ ಬುದ್ಧಿ 100 ವರ್ಷದ ತನಕ ಅಂತ ಮತ್ತೊಂದು ಗಾದೆ ಮಾತು ಇದೆ. ಅದೇ ರೀತಿಯಾಗಿ ಯಾವುದೇ ಒಂದು ಮಗುವನ್ನು ಕೂಡ ನಾವು ಚಿಕ್ಕವರಿದ್ದಾಗ ತಿದ್ದಿ ಬುದ್ಧಿ ಹೇಳಿ ಅವರನ್ನು ಒಳ್ಳೆಯ ದಾರಿಗೆ ತರಬೇಕು. ಆ ಗಾದೆ ಮಾತು ಇದಕ್ಕೆ ಪೂರಕವಾಗಿದೆ. ಉಪಸಂಹಾರ. ಈ ಗಾದೆಯ ಮಾತಿನ ಅರ್ಥ ಬಾಲ್ಯದಲ್ಲಿ ಕಲಿಯಲು ಆಸಕ್ತಿ ತೋರಿದಷ್ಟು ಯೌವನಾಸ್ಥಿತಿಗೆ ಬಂದಾಗ ಕಲಿಸಲು ಕಷ್ಟಪಡಬೇಕಾಗುತ್ತದೆ. ಬಾಲ್ಯದಲ್ಲಿ ಕಲಿಯಲು ಆಸಕ್ತಿ ತೋರಿದಷ್ಟು ಯೌವನಾಸ್ಥಿತಿಗೆ ಬಂದಾಗ ಕಲಿಸಲು ಕಷ್ಟಪಡಬೇಕಾಗುತ್ತದೆ. ಆದ್ದರಿಂದ ಯಾವುದೇ ಸಮಸ್ಯೆಗಳು, ನೋವುಗಳು ಇತ್ಯಾದಿಗಳನ್ನು ಸಣ್ಣವಾಗಿದ್ದಾಗಲೇ ಬಗೆಹರಿಸಿಕೊಂಡರೆ ಒಳಿತಾಗುತ್ತದೆ ಎಂದು ಹೇಳಬಹುದು. ಯಾವುದೇ ಒಂದು ಸಮಸ್ಯೆಗಳಿರಲಿ ಅಥವಾ ನೋವುಗಳಿರಲಿ, ಇನ್ಯಾವುದೇ ಇರಲಿ, ಅದನ್ನು ಸ್ವಲ್ಪ ಸಣ್ಣದಾಗಿದ್ದಾಗಲೇ ಬಗೆಹರಿಸಿಕೊಂಡರೆ ಮುಂದೆ ಒಳಿತಾಗುತ್ತದೆ ಎಂದು ಹೇಳಬಹುದು. ಆದ್ದರಿಂದ ಈ ಗಾದೆಯ ಮಾತಿನ ಅರ್ಥ ಇಷ್ಟೇ. ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತೇ ಎಂದರೆ ಚಿಕ್ಕವರಿದ್ದಾಗ ನಾವು ಯಾವ ರೀತಿ ಬುದ್ಧಿ ಹೇಳಿ ಅವರನ್ನು ಒಳ್ಳೆಯ ಸಂಸ್ಕಾರಕ್ಕೆ ತಂದರೆ ಅದು ಕೊನೆ ತನಕ ಉಳಿಯುತ್ತದೆ. ಆದ್ದರಿಂದ ಚಿಕ್ಕವರಿದ್ದಾಗಲೇ ಅವರಿಗೆ ಒಳ್ಳೆಯ ದಾರಿಗೆ ತರಬೇಕು. ಯಾವುದೇ ಗಿಡ ಮರಗಳು ಕೂಡ ಚಿಕ್ಕ ಚಿಕ್ಕ ಇದ್ದಾಗಲೇ ಅವನ್ನು ನಾವು ನಮಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ಟಿ ಬಗ್ಗಿಸಿ ತರುತ್ತೇವೆ. ಈ ಗಾದೆ ಮಾತಿನ ಅರ್ಥ ಇಷ್ಟೇ ಆಗಿದೆ. ಹಾಗೂ ಈ ಗಾದೆ ಮಾತನ್ನು 8th, 9th, 10th student ಮಕ್ಕಳಿಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಅವರು 5 ಅಂಕಗಳಿಗೆ ಒಂದು ಪ್ರಶ್ನೆ ಇರುತ್ತೆ. ಆಗ ಪೀಠಿಕೆ, ವಿವರಣೆ, ಉಪಸಂಹಾರ ಅಂತ ಈ 3 ವಿಭಾಗಗಳನ್ನು ಉಪಯೋಗಿಸಿಕೊಂಡು ನಾವು ಗಾದೆ ಮಾತನ್ನು ಬರೆದಾಗ ಆ ಗಾದೆ ಮಾತು ಒಂದು ಕರೆಕ್ಟಾಗಿರುತ್ತೆ ಹಾಗೂ ಅದಕ್ಕೆ ಪೂರ್ತಿಯಾದ ಅಂಕಗಳು ಸಿಗುತ್ತವೆ. ನಿಮಗೂ ಕೂಡ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.